ಸಮಾಜ ಸೇವಕರಾದ ಎಚ್ ಆರ್ ಸುರೇಶ್ ಗೌಡ ಅವರ ಹುಟ್ಟುಹಬ್ಬವನ್ನು ಅಭಿಮಾನಿಗಳು ಮತ್ತು ಸ್ನೇಹಿತರು ಸರ್ಕಾರಿ ಮತ್ತು ಬಿಬಿಎಂಪಿ ಶಾಲೆಯ ಮಕ್ಕಳಿಗೆ ಇನ್ನೂರು ಅಧ್ಯಯನ ಮೇಜು ಮತ್ತು ಚೇರ್ಗಳನ್ನು ವಿತರಿಸುವ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಿದರು. ಶಿಕ್ಷಣದಿಂದ ಮಾತ್ರ ದೇಶ ಅಭಿವೃದ್ಧಿ ಸಾಧ್ಯ. ಮಕ್ಕಳಿಗೆ ಉತ್ತಮ ಶಿಕ್ಷಣದ ಜೊತೆಯಲ್ಲಿ ಉತ್ತಮ ಸೌಲಭ್ಯ ಲಭಿಸಿದಾಗ ಅವರು ಉತ್ತಮ ಸಾಧನೆ ಮಾಡಲು ಸಾಧ್ಯ ಎಂಬ ಉದ್ದೇಶದಿಂದ ಬಡ ಮಕ್ಕಳಿಗೆ ಪಾಠ ಓದಲು ಮತ್ತು ಬರೆಯಲು ಅನುಕೂಲವಾಗಲಿ ಎಂದು ಈ ವಿನೂತನ ಕೊಡುಗೆಯನ್ನು ನೀಡಲಾಯಿತು. ಇದೇ ಸಂದರ್ಭದಲ್ಲಿ ಎಚ್ ಆರ್ ಸುರೇಶ್ ಗೌಡ ಅವರು ಆರ್ ಆರ್ ಗೌಡ ಪ್ರೊಡಕ್ಷನ್ ಅಡಿಯಲ್ಲಿ ಖಾದರ್ ಚಿತ್ರವನ್ನು ನಿರ್ಮಿಸುತ್ತಿದ್ದಾರೆ ಎಂದು ಘೋಷಿಸಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಪ್ರೀತಿ ಅಣ್ಣ ತಮ್ಮಂದಿರು, ಅಕ್ಕ ತಂಗಿರಿಗೆ ಎಲ್ಲರಿಗೂ ನಮಸ್ಕಾರ. ನನ್ನ ಸ್ನೇಹಿತರು, ನನ್ನ ಬಂಧು ಬಳಗ ಎಲ್ಲ ಬಂದಿದ್ದಾರೆ. ನನ್ನ ನಮ್ಮೂರಿನ ಜನಗಳೆಲ್ಲ ಬಂದು ನನಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ತುಂಬ ಖುಷಿ ಆಗ್ತದೆ. ನಾನು ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ, ಆಮೇಲೆ ಬೇಕಾ ತುಂಬ ಬಡವರಿರೋ ಮಕ್ಕಳಿಗೆ ಎಲ್ಲರಿಗೂ ಡೆಸ್ಕ್ ಕೊಡ್ತಾ ಇದ್ದೀನಿ. ಕೂತ್ಕೊಂಡು ಒಬ್ಬೊಬ್ರು ಕೆಳಗಡೆ ಕೂತ್ಕೊಂಡು ಇದಿರ್ತತೆ, ಒಂದು ಆಸೆಯಿಂದ ಅವ್ರಿಗೆ ಒಂದು ಆ ಡಿಸೈನ್ ಬೊಂಬೆಗಳೆಲ್ಲ ಇರ್ತತೆ, ಎಲ್ಲ ಟಿ ವಿಯಲ್ಲಿ ನೋಡಿರ್ತಾರೆ. ಇವತ್ತು ಅವ್ರು ಕೂತ್ಕೊಂಡು ಬರೆಯೋಕೆ ನಮ್ಗೆ ಖುಷಿ ಆಗ್ತತೆ. ಅದನ್ನ ನೆನ್ಸ್ಕೊಂಡು ಮುಂದಕ್ಕೆ ಅವ್ರು ಚೆನ್ನಾಗಿ ಓದಿ ಅವರು ಒಂದು ಅಧಿಕಾರಿಯಾಗ ಕೂತ್ಕೊಂಡು ಅವರು ಈ ಥರ ಎಲ್ಲ ಒಳ್ಳೆ ಸೇವೆ ಮಾಡಲಿ ಅಂದ್ಬಿಟ್ಟು ನಾನು ಈ ಥರ ಪ್ಲಾನ್ ಮಾಡಿದ್ದೀನಿ. ಈಗ ನೂರು ಜನಕ್ಕೆ ಕೊಡ್ತಾ ಇದ್ದೀನಿ. ಇನ್ನು ಜಾಸ್ತಿ ಸ್ಟಾಕ್ ಇದೆ, ಬಟ್ ಯಾರ್ಯಾರಿಗೆ ಬರ್ತಾರೆ ಅವ್ರಿಗೆ ನೋಡ್ಕೊಂಡು ನೋಡ್ಕೊಂಡು ಕೊಡ್ತಾ ಇದ್ದೀರಿ. ಆಮೇಲೆ ಬಡವ್ರ ಮಕ್ಕಳಿಗೆಲ್ಲ ಕ ಜನಗಳಿಗೆಲ್ಲ ಕಂಬಳಿಗಳು ಕೊಡ್ತಾ ಇದ್ದೀನಿ. ಚಳಿಗಾಲ ಕಂಬಳಿಗಳು ಕೊಡ್ತಾ, ಆಮೇಲೆ ಜಾಮಿಟ್ರಿ ಬಾಕ್ಸ್ ಕೊಡ್ತಾ ಇದ್ದೀನಿ. ಎಲ್ಲರಿಗೂ ಊಟ ಅದು ಇದೆಲ್ಲ ವ್ಯವಸ್ಥೆ ಮಾಡಿದ್ದೀರಿ. ಪೌರ ಕಾರ್ಮಿಕರಿಗೆ ಸೀರೆ ಕೊಡ್ತಾ ಇದ್ದೀನಿ. ಅವ್ರಿಗೆ ಮಕ್ಕಳಿಗೆ ಏನೇನು ಬೇಕು ಅಂತ ನಮ್ಮ ಪೌರ ಕಾರ್ಮಿಕರಿಗೆ ನಾನು ಹೇಳೋದಕ್ಕೆ ಮುಂಚೆ ಇಲ್ಲಿ ಪಕ್ಕದಾಗಿರೋ ಕೇಳ್ಕೊಂಡ್ರೆ ಅವರೇ ಹೇಳ್ತಾರೆ ಅಷ್ಟೇ. ಅವ್ರಿಗೆ ಫಸ್ಟ್ ನಾನು ಕೊಡೋದು ಏನೇ ಇದ್ರೇನು ಅವರೇ ಮೇನು. ಅವರೆಲ್ಲ ತುಂಬ ಹಳೆ ನಮ್ಮ ಕನ್ನಡ ಫಿಲಮ್ಗಳಲ್ಲಿ ತುಂಬ ಕಷ್ಟ ಬಿದ್ದಿದ್ದಾರೆ. ಎಷ್ಟೋ ವರ್ಷದಿಂದ ಫಿಲಮ್ಗಳು ಮಾಡಿ ಅವ್ರನ್ನ ಗುರುತಿಸ್ಬೇಕಿಂತ ಟೈಮಲ್ಲಿ ಯಾರ್ಯಾರಿಗೋ ನಾವು ಏನೇನೋ ಮಾಡ್ತೀರಿ, ಎಲ್ಲೆಲ್ಲೋ ಒಂದು ಖರ್ಚು ಮಾಡ್ತೀರಿ. ಅಂಥವ್ರು ನಾವು ಒಳ್ಳೇದು ಮಾಡಿದ್ರೆ ನಮ್ಮ ದೇವರೆಲ್ಲ ಒಂದು ಕಡೆ ನಮ್ಗೆ ಒಳ್ಳೇದು ಮಾಡ್ತಾರೆ ಅಂದ್ಬಿಟ್ಟು ಅಂದ್ಕೊಂಡಿದ್ದೀರಿ.